ಸರ್ಕಾರ.
ಅಧ್ಯಕ್ಷರೇ, ಬೆಳಿಗ್ಗೆ ಮಾನ್ಯ ಕಾರವಾರ ಶಾಸಕರು ಅಲ್ಲಿ ನಡೆದಿರುವ ದುರ್ಘಟನೆಯ ಬಗ್ಗೆ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಮಾನ್ಯ ವಿರೋಧ ಪಕ್ಷದ ನಾಯಕರು ಸಹ ಧ್ವನಿಗೂಡಿಸಿ ಮಾತಾಡಿದ್ದಾರೆ. ಸೊ ಬೆಳಿಗ್ಗೆ ತಮ್ಗೆ ಗೊತ್ತಿರೋ, ನಮ್ಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಒಂದು ವಾರದಿಂದ ಆ, ಸುಮಾರು ಮಳೆ ಅಲ್ಲಿ ಆಗ್ತಾನೆ ಇದೆ. ಆ ಈ ಹಿನ್ನೆಲೆಯಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ನ್ಯಾಷನಲ್ ಹೈವೇ ಸಿಕ್ಸ್ಟಿ ಸಿಕ್ಸ್, ಅದು ಅಂಕೋಲಾ ಸಮೀಪದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಮಾಡುವಾಗ ಅವರು ಗುಟ್ಟವನ್ನ ಕಡಿದು ರಾಷ್ಟ್ರೀಯ ಹೆದ್ದಾರಿಯನ್ನ ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಗುಟ್ಟ ಕಡ್ದಾಗ ಏನ್ ಮಾಡಿದ್ದಾರೆ, ಅದನ್ನ ಬಹಳ ಕಡಿದಾಗಿ ಕಡ್ದಿದ್ದಾರೆ. ಅಂದ್ರೆ ಸ್ಟೀಪ್, ನಾರ್ಮಲಿ ಒಂದು ಫಾರ್ಟಿ ಫೈವ್ ಡಿಗ್ರಿ ಆಂಗಲ್ ಇಟ್ರೆ ಅದು ಕುಸಿಯೋದಿಲ್ಲ. ಆದ್ರೆ ಇವರು ಆಲ್ಮೋಸ್ಟ್ ಸ್ಟ್ರೇಟ್ ಆಗಿ ಅದನ್ನ ಕಟ್ ಮಾಡಿ ರಾಷ್ಟ್ರೀಯ ಹೆದ್ದಾರಿಯನ್ನ ಮಾಡಿದ್ದಾರೆ. ಸೊ ಆ ಪ್ರದೇಶದಲ್ಲಿ ಸತತವಾಗಿ ಮಳೆ ಆಗಿದ್ರಿಂದ ಬೆಳಿಗ್ಗೆ ಆ ಕ ಏನು ಕಟ್ ಮಾಡಿ ನ್ಯಾಷನಲ್ ಹೈವೇ ಮಾಡಿದ್ರು ಅದು ಕುಸಿದಿದೆ. ಆ ಕುಸಿದಾಗ ಕೆಳಗಡೆ ಅಲ್ಲಿ ರೋಡ್ ಸೈಡ್ ಅಲ್ಲೇ ಒಬ್ರು ಒಂದು ಟೀ ಅಂಗಡಿ ಟೈಪ್ ಒಂದು ದಾಬಾ ಮಾಡ್ಕೊಂಡಿದ್ದಾರೆ. ಸೊ ಈ ಕುಸಿಯೋ ಟೈಮಲ್ಲಿ ಏನಾಗಿದೆ, ಮೂರು tankers, L P G tankers, gas tankers ಇವೆಲ್ಲ ಮೂರರಲ್ಲಿ ಎರಡು ಲೋಡೆಡ್ ಟ್ಯಾಂಕರ್ಸು, ಒಂದು ಖಾಲಿ ಇರುವ ಟ್ಯಾಂಕರ್ ಅಲ್ಲಿ ನಿಲ್ಲಿಸ್ಬಿಟ್ಟು ಟೀ ಕುಡಿತಾ ಇದ್ದಾರೆ ಅಲ್ಲೇ. ಸೊ ಟೀ ದಾಬಾ ನಡೆಸ್ತಕ್ಕಂಥವ್ರು ಲೋಕಲ್ಸ್ ಇದ್ದಾರೆ, ಅವರು ಕೂಡ ಹೈವೇಗೆ ಮತ್ತೆ ಪಕ್ಕದಲ್ಲಿ ಆ ನದಿ ಇದೆ, ಗಂಗವಳ್ಳಿ ನದಿ ಇದೆ, ಜಾಗನೇ ಇಲ್ಲ, ಹೈವೇ ಬಾಜುಗೆ ನದಿ ಇದೆ, ಆದ್ರೆ ಮಧ್ಯದಲ್ಲಿರುವ ಹೈವೇ ಎಕ್ಸ್ಟ್ರಾ ಮಾರ್ಜಿನ್ ಲ್ಯಾಂಡ್ ಅಲ್ಲಿ ದಾಬಾ ಇಟ್ಕೊಂಡಿದ್ದಾರೆ. ಸೊ ಮೋಸ್ಟ್ಲಿ ಅದು ಅನ್ಆಥರೈಸ್ಡ್ ಇಲ್ಲಿಗಲ್ ಅಂತ ಕಾಣುತ್ತೆ ರೋಡ್ ಸೈಡ್ ಅಲ್ಲಿ. ಎನಿವೆ ಈ ಮೂವರು ಗಾಡಿನ ಡ್ರೈವರ್ಸು ಅಲ್ಲಿ ಟೀ ಕುಡಿತಾ ಇದ್ದಾರೆ. ಸೊ ಟೀ ಅಂಗಡಿ ನಡೆಸೋರು ಅಲ್ಲೇ ಇದ್ರು. ಅದೇ ಸಂದರ್ಭದಲ್ಲಿ ಇದು ಕುಸಿತ ಆಗಿ ಆ ಆ ಕುಸಿದ ಮಣ್ಣಿನಲ್ಲಿ ಎರಡು ಟ್ಯಾಂಕರು ಕೊಚ್ಕೊಂಡೋಗಿ ನದಿಗೆ ಬಿದ್ದಿದೆ. ಆ ದಾಬಾನು ಕೂಡ ಈ ಕುಸಿತಕ್ಕೆ ಸಿಕ್ಕಾಕೊಂಡು ದಾಬಾ ನಡೆಸ್ತಾ ಇದ್ದಂತವರ ಕುಟುಂಬದಲ್ಲಿ ನಾಲ್ಕು ಸದಸ್ಯರು ಇದ್ರು.
ಟ್ಯಾಂಕರ್ ಓಡಿಸೋರು ಮೂವರು, ಒಟ್ಟು ಏಳರವರೆಗೆ ಸಾಧ್ಯತೆ ಇದೆ, ಏಳು ಜನಗಳವರೆಗೆ, ಇನ್ನೂ ಕನ್ಫರ್ಮ್ಡ್ ಇಲ್ಲ. ಎರಡು, ಒಂದು ಆ ಡಾಬಾ ನಡೆಸ್ತಾ ಇದ್ದಂತವರ ಕುಟುಂಬದ ಮಹಿಳೆ ಒಂದು ಬಾಡಿ ತೇಲಿ ಬಂದಿದೆ. ಇನ್ನ ಉಳಿದಿದ್ದು ಐಡೆಂಟಿಫಿಕೇಶನ್ ನಡೀತಾ ಇದೆ. ಏಳರವರೆಗೆ ಸಾಧ್ಯ ಇರಬಹುದು, ಇನ್ನು ಅನ್ಕನ್ಫರ್ಮ್ಡ್ ಇದೆ, ಯಾವುದು ಇನ್ನು ಕನ್ಫರ್ಮ್ ಆಗಿಲ್ಲ. ಇಷ್ಟು ನಷ್ಟ ಆಗಿದೆ. ಎರಡು ಗಾಡಿಗಳು ನದಿಗೆ ಉರುಳಿದಾವೆ, ನದಿಯಲ್ಲಿ ಸ್ವಲ್ಪ ಕೊಚ್ಕೊಂಡು ಸಹ ಹೋಗಿದಾವೆ. ಸಮೀಪದಲ್ಲೇ ಸಮುದ್ರನೂ ಕೂಡ ಇದೆ. ಆ ಇನ್ನ ಇದು ಗ್ಯಾಸ್ ಟ್ಯಾಂಕರು ಎರಡು ಲೋಡೆಡ್ ಇದೆ, ಅದು ಕೂಡ ಈಗ ಸೇಫ್ಟಿಗೆ ಹಜಾರ್ಡ್ ಇದೆ. ಯಾಕಂದ್ರೆ ಲೋಡೆಡ್ ಗ್ಯಾಸ್ ಟ್ಯಾಂಕರ್ ಇರೋದ್ರಿಂದ ಅದನ್ನ ಸರಿಯಾಗಿ ಹ್ಯಾಂಡಲ್ ಮಾಡ್ಲಿಲ್ಲ ಅಂದ್ರೆ ಆ, ಅನಾಹುತ ಆಗುವಂತ ಸಾಧ್ಯತೆ ಇರ್ತದೆ. ಸೊ ತಕ್ಷಣ near by B P C L company, Bharat Petroleum company ಅವರು ಬೆಳಿಗ್ಗೆನೆ ಬಂದು ಅಟೆಂಡ್ ಮಾಡ್ತಾ ಇದ್ದಾರೆ. ಇದಾದ್ಮೇಲೆ ಈಗ ಎಚ್ ಪಿ ಸಿ ಎಲ್ ಕಂಪನಿನವರು ಕೂಡ ಆನ್ the way ಇದ್ದಾರೆ. ಸೇಫ್ ಆಗಿ ಆ ಗ್ಯಾಸ್ ಟ್ಯಾಂಕರ್ ಅನ್ನ ಹ್ಯಾಂಡಲ್ ಮಾಡ್ಬೇಕಾಗುತ್ತೆ. ಒಂದು ಟ್ಯಾಂಕರ್ ಒಳಗೆ ಇರೋದ್ರಲ್ಲೂ ಕೂಡ ಗ್ಯಾಸ್ ಇದೆ, ನೀರಿಗೆ ಬಿದ್ದಿರೋದ್ರಲ್ಲೂ ಕೂಡ. ಸೊ ಆ ಟೀಮುನು ಬಂದಿದೆ. ಜೊತೆಗೆ ನಮ್ಮ ಫೈರ್ ಅಂಡ್ ಪೊಲೀಸ್ ಕಡೆಯಿಂದ ಫೈರ್ ಅಂಡ್ ಎಮರ್ಜೆನ್ಸಿ ಸರ್ವಿಸಸ್ ನವರು ಕೂಡ ಸ್ಪಾಟ್ ಅಲ್ಲಿ ಇದ್ದಾರೆ. ಹಾಗೆ ನಮ್ಮ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಆ ತುಕಡಿನವ್ರನ್ನು ಕೂಡ ಕೈಗಾದಲ್ಲಿ ಇದ್ರು, ಅವ್ರನ್ನು ಕೂಡ ಇಲ್ಲಿಗೆ ನಾವು ಕಳಿಸಿದ್ದೇವೆ. ಮಂಗಳೂರಿಂದ ಇನ್ನೊಂದು ತುಕಡಿನೂ ಕೂಡ ಇಲ್ಲಿಗೆ ಡಿಸ್ಪ್ಯಾಚ್ ಮಾಡಿಸಿದ್ದೇವೆ ಬೆಳಿಗ್ಗೆನೆ, ಅವರು ಕೂಡ ತಲುಪ್ತಾ ಇದ್ದಾರೆ. ಮಂಗಳೂರಲ್ಲಿ ಫೈರ್ ಆ ಭಾಗದ ಡಿವಿಷನ್ ನ ಹೆಡ್ ಆಫೀಸ್ ಇದೆ, ಫೈರ್ ಅಂಡ್ ಎಮರ್ಜೆನ್ಸಿ ಸರ್ವಿಸಸ್, ಅವರು ಕೂಡ ಸ್ಪಾಟ್ಗೆ ಹೋಗ್ತಾ ಇದ್ದಾರೆ. ಮಂಗಳೂರು ಉಡುಪಿಯಲ್ಲಿ ಇರುವಂತ ಎಲ್ಲ ಫೈರ್ ಅಂಡ್ ಎಮರ್ಜೆನ್ಸಿ ಬೇಕಾದ ಅವಶ್ಯಕತೆ ಇರೋರ್ನು ಅಲ್ಲಿಗೆ ಕಳಿಸಿದ್ದೇವೆ. ಡಿ ಸಿ ಅವರು ಕೂಡ ಸ್ಪಾಟ್ ಅಲ್ಲಿ ಇದ್ದಾರೆ. ಮುಖ್ಯಮಂತ್ರಿಗಳು ಘಟನೆ ಗೊತ್ತಾದ ತಕ್ಷಣ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲೇ ಇದ್ರು ಮೇಲ್ಮನೆಯಲ್ಲಿ. ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈಗ ಅಲ್ಲಿ ರೀಚ್ ಆಗ್ತಾ ಇದ್ದಾರೆ. ಸೊ ಇದರಲ್ಲಿ ಕೆಲವರು ಆ ಟ್ರಕ್ ಡ್ರೈವರ್ಸು ಬಹುಶಃ ಹೊರಗಿನವರು ಅಂತ ಅನ್ಸುತ್ತೆ. ನಾನು ಟ್ರಕ್ ರಿಜಿಸ್ಟ್ರೇಷನ್ ಎಲ್ಲಿಂದು ನೋಡಿ ಆ ಕಂಪನಿಯಲ್ಲಿ ಆ B P C L H P C L ಕಂಪನಿಯಿಂದ ತರ್ಸ್ಕೊಳ್ಳಿ ಅಂತ ಕೂಡ ಹೇಳಿದ್ದೇನೆ. ಯಾಕಂದ್ರೆ ಅವರು ಬೇರೆ ಕಡೆಯವರು, ಹೊರ ರಾಜ್ಯದವರು ಆಗಿದ್ರು ಕೂಡ ನಮ್ಗೆ ಒಂದು ಜವಾಬ್ದಾರಿ ಇದೆ, ಅವರು ಫ್ಯಾಮಿಲಿಗೆ ಇಂಟಿಮೇಟ್ ಮಾಡ್ಬೇಕಾಗತ್ತೆ, ಅವ್ರಿಗೆ ಬೇಕಾದಂತ ಸೌಲಭ್ಯ ಫೆಸಿಲಿಟೇಷನ್ ಕೊಡೋದು ನಮ್ ಜವಾಬ್ದಾರಿ ಆಗತ್ತೆ. ಮತ್ತೆ ನಮ್ಮ ಲೋಕಲ್ಸ್ ಡಾಬಾ ನಡೆಸ್ತಾ ಇದ್ದವ್ರು ಎಲ್ನೋರು ಅನ್ನೋದು ಕೂಡ ಆ, ನಿಖರವಾದಂತ ಮಾಹಿತಿ ಇಲ್ಲ.